ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಿಮಗೆ ಆಚರಣೆ ಮಾಡ್ತಿರೋವಂಥ ಷಡ್ತಿಲ ಏಕಾದಶಿ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ವಿಶೇಷವಾಗಿ ಬಂದಿರೋವಂಥ, ಅದರಲ್ಲೂ ಈ ಮಾಘ ಮಾಸದಲ್ಲಿ ಬಂದಿರುವಂಥ ಷಡ್ತಿಲ ಏಕಾದಶಿನ ನಾವು ಯಾಕೆ ಆಚರಿಸಬೇಕು ಮತ್ತು ಇವತ್ತಿನ ದಿನ ನಾವು ಏನನ್ನ ದಾನ ಮಾಡಿದ್ರೆ ನಮಗೆ ಸರ್ವಶ್ರೇಷ್ಠವಾದ ಪುಣ್ಯ ಸಿಗುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ಏಕಾದಶಿಯನ್ನು ಪ್ರತಿ ತಿಂಗಳು ಕೂಡ ನಾವು ಆಚರಿಸಲಾಗುತ್ತಿದ್ದರೂ ಪಂಚಾಂಗದ ಪ್ರಕಾರ ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಷಡ್ತಿಲ ಏಕಾದಶಿಗೆ ವಿಶೇಷವಾದ ಪ್ರಾಮುಖ್ಯತೆ ಇದೆ. ಈ ಏಕಾದಶಿಯಂದು ವಿಷ್ಣುವನ್ನು ಪೂಜಿಸುವುದು ಮತ್ತು ಜೊತೆಗೆ ಎಳ್ಳನ್ನು ದಾನ ಮಾಡಲಾಗುತ್ತದೆ. ಇದರಿಂದ ಭಕ್ತರ ಇಷ್ಟಾರ್ಥಗಳು ಸಹ ಈಡೇರುತ್ತವೆ, ಕಷ್ಟ ನಿವಾರಣೆಯಾಗುತ್ತದೆ ಮತ್ತು ಜೀವನದಲ್ಲಿ ಸಂತೋಷ ಮೂಡುತ್ತದೆ ಎಂದು ಗ್ರಂಥಗಳಲ್ಲಿ ಹೇಳಲಾಗಿದೆ. ಅದಕ್ಕೋಸ್ಕರ ನೀವು ನಾಳೆ ದಿನ ವಿಶೇಷವಾಗಿ ಎಲ್ಲೆಲ್ಲಿ ರಾಯರ ಮಠಗಳಿದೆ, ಎಲ್ಲೆಲ್ಲಿ ಶ್ರೀನಿವಾಸ ದೇವಸ್ಥಾನಗಳಿದೆ, ಎಲ್ಲೆಲ್ಲಿ ರಂಗನಾಥ ದೇವಸ್ಥಾನಗಳಿದೆ, ಅಂದರೆ ನಿಮಗೆ ವಿಷ್ಣುವಿಗೆ ಸಂಬಂಧಪಟ್ಟಂಥ ಯಾವುದಾದರೂ ದೇವಸ್ಥಾನಗಳಿಗೆ ಹೋಗಿ ತಾಮ್ರದ ಚೊಂಬಿನಲ್ಲಿ, ಅಂದರೆ ವಿಶೇಷವಾಗಿ ಒಂದು ಪುಟಾಣಿ ಅದು ಒಂದು ಹತ್ತು ರೂಪಾಯಿ ಅಲ್ಲ ಐವತ್ತು ರೂಪಾಯಿ ಕೊಟ್ರು ಒಂದು ತಾಮ್ರದ ಬಿಂದಿಗೆ ಸಿಕ್ಕೇ ಸಿಗುತ್ತೆ. ಅಲ್ಲಿ ಒಂದು ಐವತ್ತು ರೂಪಾಯಿ ಕೊಟ್ಟರೆ ಕಪ್ಪು ಎಳ್ಳನ್ನ ನಿಮಗೆ ಕೊಟ್ಟೇ ಕೊಡ್ತಾರೆ. ಚೆನ್ನಾಗಿ ಶುದ್ಧೀಕರಿಸಿರುವಂಥ ಎಳ್ಳನ್ನ ಕೊಟ್ಟೇ ಕೊಡ್ತಾರೆ. ಅಂಥ ಎಳ್ಳನ್ನ ನೀವು ಆ ತಾಮ್ರದ ಚೊಂಬಿನ ಒಳಗಡೆ ತುಂಬಿ ನಾಳೆ ದಿನ ನೀವು ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ, ನಾನಿಲ್ಲಿ ಪರ್ಟಿಕ್ಯುಲರಿ ಬ್ರಾಹ್ಮಣರು ಬ್ರಾಹ್ಮಣರು ಅಂತ ಯಾಕೆ ಹೇಳ್ತೀನಿ ಅಂದರೆ, ಯಾವಾಗಲೂ ಅಷ್ಟೇ ಬ್ರಾಹ್ಮಣರಿಗೆ ನಾವು ದಾನ ಮಾಡಿದಾಗ ನಮ್ಮಲ್ಲಿರೋವಂಥ ಯಾವುದೋ ಒಂದು ರೀತಿಯ ಕರ್ಮಗಳಿರ್ಬೋದು, ಪಾಪಗಳಿರ್ಬೋದು, ಅಂಥದ್ದು ನಿವಾರಣೆ ಆಗೋದಕ್ಕೋಸ್ಕರ ದೇವರ ಸಾನ್ನಿಧ್ಯದಲ್ಲಿ ಸಮೀಪದಲ್ಲಿರುವಂಥ ಅರ್ಚಕರು, ಬ್ರಾಹ್ಮಣ್ಸೇ ಅಂತಲ್ಲ, ನಿಮ್ಮಿಷ್ಟ, ನಿಮಗೆ ಯಾವ ದೇವಸ್ಥಾನದಲ್ಲಿ ಯಾವ ಅರ್ಚಕರಿರ್ತಾರೋ, ನಿಮಗೆ ಹೋದಾಗ ಸಿಗ್ತಾರೋ ಅಂಥ ಅರ್ಚಕರಿಗೆ ನಾಳೆ ದಿನ ವಿಶೇಷವಾಗಿ ಎಳ್ಳು ತುಂಬಿದ ತಾಮ್ರದ ಬಿಂದಿಗೆನ ನೀವು ದಾನ ಮಾಡೋ ಅಂಥದ್ದನ್ನು ಮಾಡ್ಬೋದು. ಅಕಸ್ಮಾತು ನಿಮಗೆ ಆ ದಾನ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ನೀವು ಉಪವಾಸದ ಆಚರಣೆನ ನೀವು ಮಾಡೋದ್ರ ಜೊತೆ ಜೊತೆಯಾಗಿ ನೀವೇ ನಿಮ್ಮ ಕೈಯಾರೆ ನಾಳೆ ದಿನ ಯಾವುದಾದ್ರೂ ವಿಷ್ಣು ದೇವಸ್ಥಾನದಲ್ಲಿ ಎಳ್ಳಿನಿಂದ ತಯಾರಿಸಿದಂತಹ ನೈವೇದ್ಯಗಳನ್ನು ನೀವು ದಾನನ ಮಾಡ್ಬೋದು. ಎಳ್ಳಿಂದ ತಯಾರಿಸಿದಂತಹ ಪುಳಿಯೋಗರೆ ಅಂದರೆ ಪುಳಿಯೋಗರೆ ಬಂದು ದಾನ ಮಾಡೋ ಅಂಥದ್ದು ದ್ವಾದಶಿ ದಿನ ಮಾಡ್ಬೋದು. ಯಾಕಂದರೆ ಏಕಾದಶಿ ದಿನಗಳಲ್ಲಿ ವಿಶೇಷವಾಗಿ ಅನ್ನನ ನಾವು ಯಾವುದೇ ಕಾರಣಕ್ಕೂ ಸ್ವೀಕರಣೆ ಮಾಡಬಾರ್ದು. ಅದರಲ್ಲೂ ರಾಯರನ್ನು ನಾವು ಅತಿ ಹೆಚ್ಚಾಗಿ ಪ್ರೀತಿಸೋದ್ರಿಂದ ರಾಯರು ಏಕಾದಶಿ ದಿನಗಳಲ್ಲಿ ಅಂದರೆ ದಶಮಿ, ಏಕಾದಶಿ ಮತ್ತು ದ್ವಾದಶಿ ದಿನಗಳಲ್ಲಿ ರಾಯರು ಯಾವುದೇ ಕಾರಣಕ್ಕೂ ಅನ್ನನ ಸೇವನೆ ಮಾಡೋದಿಲ್ಲ. ಯಾಕಂದರೆ ಅದು ಮುಸುರೆ ಅನ್ನೋಂಥ ಪದದಿಂದ ಕೂಡಿರೋದ್ರಿಂದ ಅದು ಅವರು ಸ್ವೀಕರಣೆ ಮಾಡೋದಿಲ್ಲ. ನಿಮ್ಮಿಷ್ಟ, ನಿಮಗೆ ಅದನ್ನು ಮಾಡಬೇಕು, ನೀವು ತಿನ್ನಬೇಕು ಅನ್ನೋದು ನಿಮ್ಮ ಅದು ಸ್ವಇಚ್ಛೆ. ಅದನ್ನು ನಾನು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳೋಕ್ಕೆ ನಾನು ಯಾರೂ ಅಲ್ಲ. ಆದರೆ ನಿಮಗೆ ದಾನ ಮಾಡಬೇಕು ಅಂದರೆ ಎಳ್ಳಿನಿಂದ ತಯಾರಿಸಿದಂತಹ ಯಾವುದಾದ್ರೂ ಇರ್ಬೋದು, ಉಂಡೆ ಆಗಿರ್ಬೋದು ಅಥವಾ ಕೊಬ್ಬರಿ, ಬೆಲ್ಲ ಮತ್ತು ಎಳ್ಳನ್ನು ಪುಡಿ ಮಾಡಿ ಅದನ್ನು ನೀವು ಪೌಡ್ರ್ ಥರ ಮಾಡಿಬಿಟ್ಟು ಅದನ್ನು ನೀವು ದಾನ ಮಾಡ್ಬೋದು. ಅಕಸ್ಮಾತು ನಿಮಗೆ ಅದು ಮಾಡೋಕ್ಕಾಗಲ್ಲ ಅಂದರೆ ನೀವೇ ಸ್ವತಃ ಯಾವುದಾದ್ರೂ ವಿಷ್ಣು ದೇವಸ್ಥಾನಕ್ಕೆ ಇವತ್ತಿನ ಸಂಜೆ ತನಕ ನಿಮಗೆ ಟೈಮ್ ಇರುತ್ತೆ, ಹೋಗ್ಬಿಟ್ಟು ನೀವು ಕೊಬ್ಬರಿ, ಬೆಲ್ಲ ಮತ್ತು ಎಳ್ಳನ್ನು ಮತ್ತು ಅದ್ರ ಜೊತೆಗೆ ಏಲಕ್ಕಿ ಕಾಯಿನ ನೀವು ಬಾಳೆಹಣ್ಣನ್ನು ತಗೊಂಡೋಗಿ ನೀವು ವಿಷ್ಣು ದೇವಸ್ಥಾನಗಳಲ್ಲಿ ಇಲ್ಲ ರಾಯರ ಮಠಗಳಿಗೆ ಕೊಟ್ಟಾಗ ನಾಳೆ ನಮ್ಮ ಹೆಸರಲ್ಲಿ ಅಥವಾ ನಮ್ಮ ಕುಟುಂಬದವರ ಹೆಸರಲ್ಲಿ ನೀವು ಷಡ್ತಿಲ ಏಕಾದಶಿ ವಿಶೇಷವಾಗಿ ನೀವು ಒಂದು ನೈವೇದ್ಯನ ನೀವು ತಯಾರಿಸಿ ಅಲ್ಲಿ ಬರೋಂಥ ಭಕ್ತಾದಿಗಳಿಗೆ ನೀವು ಹಂಚಿ ಅಂತ ನೀವು ದು ಅದನ್ನು ನೀವು ವಸ್ತುಗಳನ್ನಾದರೂ ಕೊಡ್ಬೋದು, ಇಲ್ಲ ಅಂದರೆ ದುಡ್ಡಾದರೂ ನೀವು ಕೊಟ್ಟು ಮಾಡಿಸೋದ್ರಿಂದ ನಮಗೆ ಗೊತ್ತಿಲ್ಲದಿದ್ದಂಗೆ ಏನಾದರೂ ನಮಗೆ ಗ್ರಹ ಬಾಧೆಗಳಿಂದ ಬರ್ತಿರೋಂಥ ದೋಷಗಳಿರ್ಬೋದು, ಶನಿಯ ಸಮಸ್ಯೆಗಳಿರ್ಬೋದು, ಸಾಡೆ ಸಾತಿ ಸಮಸ್ಯೆಗಳಿರ್ಬೋದು, ಅಪಮೃತ್ಯು ಕಂಟಕಗಳಿರ್ಬೋದು, ಅಥವಾ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳಾಗ್ತಿಲ್ಲ ಅನ್ನೋ ಗೊಂದಲ ಇರೋ ಅಂಥವ್ರು ಅಥವಾ ಸಾಲ ಸೋಲ ಇರೋ ಅಂಥವ್ರು ನಾಳೆ ದಿನ ಈ ಷಡ್ತಿಲ ಏಕಾದಶಿ ದಿನ ನೀವು ಎಷ್ಟು ಎಷ್ಟು ಸಾಧ್ಯವಾದಷ್ಟು ಎಳ್ಳಿಂದ ಮಾಡಿದಂತಹ ವಸ್ತುಗಳಿರ್ಬೋದು ಅಥವಾ ಅಡುಗೆಗಳಿರ್ಬೋದು ಅಥವಾ ಎಳ್ಳಿನಿಂದ ತಯಾರಿಸಿದಂತಹ ಯಾವುದೇ ರೀತಿಯ ಚಿಕ್ಕ ಪುಟ್ಟ ಉಂಡೆಗಳಿರ್ಬೋದು, ಅದನ್ನು ನೀವು ಮಕ್ಕಳಿಗೆ ದಾನ ಕೊಡೋದ್ರಿಂದ ಅಥವಾ ವಯೋವೃದ್ಧರಿಗೆ ನೀವು ದಾನ ಕೊಡೋದ್ರಿಂದ, ಅನಾಥಾಶ್ರಮಗಳಿಗೆ ನೀವು ದಾನ ಕೊಡೋದ್ರಿಂದ ಅಥವಾ ಬ್ರಾಹ್ಮಣರಿಗೆ ವಯಸ್ಸಾದಂಥ ವೃದ್ಧ ದಂಪತಿಗಳಿಗೆ ನೀವು ಅದನ್ನು ದಾನ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಏಕಾದಶಿಯಿಂದ ಬರುವಂಥ ಪುಣ್ಯ ಪ್ರಾಪ್ತಿ ಆಗುತ್ತೆ. ಅಕಸ್ಮಾತು ನಾವು ಮರಣ ಹೊಂದಿದ ನಂತರ ನಮಗೆ ಮೋಕ್ಷ ದೊರಕಬೇಕು ಅಂತ ಅಂದರೆ ನಾವು ಇವತ್ತಿನ ದಿನಗಳಲ್ಲಿ ಅದರಲ್ಲೂ ನಮ್ಮ ದೇಹ ಮತ್ತು ಆರೋಗ್ಯ ಮನಸ್ಸು ಗಟ್ಟಿ ಇರುವಾಗ ಭಗವಂತನಿಗೆ ನಮ್ಮ ಕೈಯಲ್ಲಾದಷ್ಟು ದಾನ ಧರ್ಮನ ನಾವು ಮಾಡಿದಾಗ ಅಥವಾ ಪ್ರಾಮಾಣಿಕವಾಗಿ ಒಂದು ಸೇವೆನ ನಾವು ಮಾಡಿದಂಥ ಸಂದರ್ಭದಲ್ಲಿ ಅದರಿಂದ ನಮಗೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನೀವು ನಾಳೆ ದಿನ ವಿಶೇಷವಾಗಿ ಎಳ್ಳಿಂದ ತಯಾರಿಸಿದಂಥ ಈ ವಸ್ತುಗಳನ್ನು ದಾನವಾಗಿ ಕೊಡಿ. ಅದ್ರ ಜೊತೆಗೆ ನೀವು ನಾಳೆ ದಿನ ಮುಂಜಾನೆ ನಿಮ್ಮ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳಾಗ್ತಾನೇ ಇಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ನೀವು ನಾಳೆ ದಿನ ನೀರಿಗೆ ನೀವು ಸ್ನಾನ ಮಾಡೋಂಥ ಸಂದರ್ಭದಲ್ಲಿ ಒಂದು ಬಟ್ಟೆಲಲ್ಲಿ ನೀವು ಒಂದು ಸ್ಪೂನು ಅರಿಶಿಣನ ತಗೊಳ್ಳಿ. ಅದಾದಮೇಲೆ ನೀವು ಕಪ್ಪು ಎಳ್ಳನ್ನು ತಗೊಂಡು ಅದನ್ನು ನೀವು ಒಂದು ಸ್ವಲ್ಪ ಕುಟ್ಟಿ ಅದನ್ನು ನೀವು ಹಾಲನ್ನು ಹಾಕಿ ಸ್ವಲ್ಪ ಕಲಸಿ ನೀವು ಮನೆಗಳಲ್ಲಿ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ವಯೋವೃದ್ಧರಾಗಿರ್ಬೋದು, ಅವರೆಲ್ಲ ನೀವು ನಾಳೆ ದಿನ ವಿಶೇಷವಾಗಿ ಆ ಎಳ್ಳು ಮತ್ತು ಅರಿಶಿಣ ಬೆರೆಸಿದಂತಹ ತಿಲ ಸ್ನಾನನ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ಮೃತ್ಯು ಕಂಟಕಗಳಿದ್ರೆ, ಆಯಸ್ಸಲ್ಲಿ ಏನಾದರೂ ನಮಗೆ ಗೊತ್ತಿಲ್ಲದಿದ್ದಂಗೆ ಯಾವುದೋ ಮಧ್ಯ ವಯಸ್ಸಲ್ಲಿ ಬರುವಂಥ ಗಂಡಾಂತರಗಳಿರ್ಬೋದು, ಅಂಥ ಗಂಡಾಂತರಗಳೆಲ್ಲ ಹೋಗ್ಬೇಕು ಅಂದಾಗ ಮುಂಜಾನೆಯ ಸಮಯದಲ್ಲಿ ನೀವು ಆ ಎಳ್ಳು ಮತ್ತು ಅರಿಶಿಣ ಬೆರೆಸಿದಂಥ ನೀರಿನಿಂದ ನೀವು ಸ್ನಾನ ಮಾಡಬೇಕಾಗುತ್ತೆ. ಆಗ ನೀವು ಸ್ನಾನ ಮಾಡೋದ್ರಿಂದ ಈ ಮಾಘದ ಈ ಮಾಘ ಮಾಸದಲ್ಲಿ ಅದರಲ್ಲೂ ನೋಡಿ ನಿಮಗೆ ಗೊತ್ತು ಕುಂಭಮೇಳ ಎಲ್ಲ ಕಡೆ ನಡೀತಾ ಇದೆ. ಅದು ವಿಶೇಷವಾಗಿ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಆಚರಣೆ ಮಾಡ್ತಿರೋಂಥ ನಾಗಸಾಧುಗಳಿರ್ಬೋದು, ಸನ್ಯಾಸಿಗಳಿರ್ಬೋದು ಅಥವಾ ಸಾಧು ಸಂತರಿರ್ಬೋದು, ಅವರೆಲ್ಲರೂ ಕೂಡ ವಿಶೇಷವಾಗಿ ಷಡ್ತಿಲ ಏಕಾದಶಿ ಮತ್ತು ಮೌನಿ ಏಕಾದಶಿ ದಿನಗಳಲ್ಲಿ ವಿಶೇಷವಾಗಿ ಈ ತಿಲ ಸ್ನಾನನ ಮಾಡ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಖಂಡಿತವಾಗ್ಲೂ ನಾಳೆ ದಿನ ಈ ರೀತಿಯ ಸ್ನಾನದ ವ್ಯವಸ್ಥೆನ ಮಾಡ್ಕೊಳ್ಳಿ. ಅದರಲ್ಲೂ ನೀವು ದ್ವಾದಶಿ ದಿನ ನೀವು ದಾನ ಮಾಡ್ಬೋದು. ಇವತ್ತು ನೋಡಿ ಏಕಾದಶಿ ದಿನ ನೀವು ಆಗಲಿಲ್ಲ ಅಂದರೆ ದ್ವಾದಶಿ ದಿನ ನೀವು ಪಾರಾಯಣ ಮಾಡಿ ನೀವು ಅವತ್ತಿನ ದಿನ ರಾಯರ ಮಠಗಳಿಗೆ ವಿಶೇಷವಾಗಿ ನೀವು ಎಳ್ಳು ತುಂಬಿದ ತಾಮ್ರದ ಬಿಂದಿಗೆನ ನೀವು ಕೊಡ್ಬೋದು. ಅಕಸ್ಮಾತು ನಿಮಗೆ ಸಾಧ್ಯವಾದಷ್ಟು ನಾಳೆ ದಿನ ವಿಶೇಷವಾಗಿ ಯಾವುದಾದ್ರೂ ಒಂದು ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಸೇವೆ ಮಾಡುವಂಥ ಅವಕಾಶವಿದ್ದರೆ ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ಶುದ್ಧವಾದದ ನೀರನ್ನು ತುಂಬಿಸಿ ನೀವು ಯಾರಿಗಾದರೂ ಬ್ರಾಹ್ಮಣರಿಗೆ ನೀವು ದಾನ ಕೊಟ್ಟಿದ್ದೆ ಆದರೆ, ಅಥವಾ ನಿಮಗೆ ಅರ್ಚಕರು ಅಥವಾ ನಿಮ್ಗೆ ಅದು ಆಗಲಿಲ್ಲ ಅಂದರೆ ಯಾವುದಾದ್ರೂ ವಯಸ್ಸಾದಂಥ ವೃದ್ಧ ದಂಪತಿಗಳಿಗೆ ನೀವು ತಾಮ್ರದ ಬಿಂದಿಗೆ ತುಂಬ ನೀರನ್ನು ತುಂಬಿ ನೀವು ದಾನ ಕೊಡ್ಬೋದು. ಅಕಸ್ಮಾತ್ ನಿಮಗೆ ದೊಡ್ಡ ದೊಡ್ಡ ಬಿಂದಿಗೆಗಳನ್ನು ನಿಮ್ಮ ಕೈಯಲ್ಲಿ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ ಯಾವುದಾದ್ರೂ ಒಂದು ದೇವಸ್ಥಾನದ ಹತ್ರ ಅರ್ಚಕರು ಇರ್ತಾರೆ, ಮುತ್ತೈದೆಯರು ಇರ್ತಾರೆ, ಅಥವಾ ವಯೋವೃದ್ಧ ದಂಪತಿಗಳು ಬರ್ತಾ ಇರ್ತಾರೆ. ಅಂಥ ದಂಪತಿಗಳಿಗೆ ಯಾರಿಗೆ ಮದುವೆ ಆಗ್ತಾ ಇಲ್ಲ, ಯಾರಿಗೆ ಸಂತಾನ ಆಗ್ತಾ ಇಲ್ಲ, ಯಾರಿಗೆ ಸಾಲ ಸೋಲ ಜಾಸ್ತಿ ಆಗಿದೆ, ಯಾರಿಗೆ ಮನೆಯಲ್ಲಿ ನೆಮ್ಮದಿ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ಆಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಇವತ್ತಿನ ತನಕ ಯಾವುದೇ ಒಂದು ಕೆಲಸ ಪ್ರಗತಿ ಆಗ್ತಾ ಇಲ್ಲ ಅಂತ ಅನ್ನೋರು ಒಂದು ತಾಮ್ರದ ಬಿಂದಿಗೆಯಲ್ಲಿ ನೀವು ವಿಶೇಷವಾಗಿ ಶುದ್ಧವಾದ ನೀರನ್ನು ತುಂಬಿಸಿ ಅದಕ್ಕೆ ಒಂದು ಚಿಟಿಕೆಯಷ್ಟು ಕಪ್ಪು ಎಳ್ಳನ್ನು ಹಾಕಿ ಅದಕ್ಕೆ ಒಂದು ತುಳಸಿ ದಳನ ಹಾಕಿ ನೀವು ನಾಳೆ ದಿನ ಯಾರಿಗಾದರೂ ನೀವು ದಾನ ಕೊಟ್ಟಿದ್ದೆ ಆದರೆ ಇಂಥ ಕಾರ್ಯಗಳೇನಾದರೂ ವಿಳಂಬ ಆಗ್ತಿದ್ರೆ, ಸಾಲ ಸೋಲ ಜಾಸ್ತಿ ಇದ್ದರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಈ ಷಟ್ತಿಲ ಏಕಾದಶಿ ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನಾಳೆ ದಿನ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಎಳ್ಳನ್ನು ದಾನ ಮಾಡಿ ಮತ್ತು ಎಳ್ಳಿನಿಂದ ಮಾಡುವಂಥ ಪುಟ್ಟ ಪುಟ್ಟ ತಂತ್ರಗಳನ್ನು ನಾನು ಹೇಳ್ಕೊಟ್ಟಿದ್ದೀನಿ. ನಿಮಗೆ ಯಾವುದು ಸರಿ ಅನಿಸುತ್ತೋ, ನಿಮಗೆ ಯಾವುದು ಮಾಡ್ಕೊಬೇಕು ಅನಿಸುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.